ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಎ ಅಕ್ಷರದ ಪದಗಳು: ಎಡಗ, ಎಡವ, ಎಬಡ, ಎರಕ, ಎರಣ, ಎಲವ, ಎಸಕ, ಎಳಗ, ಎಡಚ, ಎರಡ, ಎಳತ, ಎಡತರ, ಎಡಬಲ, ಎಸಕದ. ಏ ಅಕ್ಷರದ ಪದಗಳು: ಏರಣ, ಏಕದಳ, ಏಕಚರ, ಏಕರಸ. ಇ ಅಕ್ಷರದ ಪದಗಳು: ಇತರ, ಇರತ, ಇನಜ, ಇಹಗ, ಇಹಪರ. ಆ ಅಕ್ಷರದ ಪದಗಳು: ಆಗಮ, ಆಗರ, ಆಗಸ, ಆಟದ, ಆದರ, ಆನತ, ಆನನ, ಆಯತ, ಆರದ, ಆಶಯ, ಆಸನ, ಆಸವ, ಆಳದ, ಆಕರ, ಆಕಳ, ಆಗಡ, ಆಗತ, ಆಗದ, ಆಚಯ, ಆಣಕ, ಆಣವ, ಆತಪ, ಆನಕ, ಆಪಣ, ಆಮನ, ಆಮಯ, ಆಯಸ, ಆರವ, ಆಲಚ, ಆಲಸ, ಆವಹ, ಆಲಯ, ಆಗಮನ, ಆಘಟತ, ಆಚರಣ, ಆದರದ, ಆಭರಣ, ಆವಯವ, ಆವರಣ, ಆಕಲನ, ಆಚಮನ, ಆಮರಣ, ಆಮಲಕ, ಆಯತನ, ಆವಪನ, ಆವಸತ, ಆಹವನ, ಆಗಸದ, ತ ಅಕ್ಷರದ ಪದಗಳು: ತಗರ, ತಗದ, ತನಕ, ತನಯ, ತಬಲ, ತರಗ, ತರಹ, ತವಕ, ತವಗ, ತವರ, ತಮರ, ತಡಪ, ತಪನ, ತಬಕ, ತಮಕ, ತರತರ, ತಟವಟ, ತರಹರ, ತವಕದ, ತಳಮಳ, ತಗಲದ, ತಕಪಕ, ತಡಕಸ, ತಡಬಡ. ಳ ಅಕ್ಷರದಿಂದ ಯಾವುದೇ ಪದಗಳು ಆರಂಭವಾಗುವುದಿಲ್ಲ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.